Hello everyone, welcome to RK STUDYINFO YouTube channel. So finally EMRS Eklavya model residential ಶಾಲೆಗಳ ಹುದ್ದೆಗಳಿಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು hostel warden, PGT, principals, junior secretariat assistant ಈ ಹುದ್ದೆಗಳಿಗೆಲ್ಲ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ, ನಿಮ್ಮ ಅಡ್ಮಿಟ್ ಕಾರ್ಡ್ ಇವತ್ತು ಜಸ್ಟ್ ನಾವು ಅಪ್ಲೋಡ್ ಆಗಿದೆ. ಈ ವಿಡಿಯೋದಲ್ಲಿ ಅಡ್ಮಿಟ್ ಕಾರ್ಡ್ ಅನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ, ಹಾಗೇನೆ ಅಡ್ಮಿಟ್ ಕಾರ್ಡ್ ಅಲ್ಲಿ ಏನೆಲ್ಲ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಸರಿನಾ? ರಿಪೋರ್ಟಿಂಗ್ ಟೈಮ್ ಯಾವಾಗಿದೆ, ಎಕ್ಸಾಮ್ ಯಾವಾಗಿಂದ ಯಾವಾಗ ನಡೆಯುತ್ತೆ, ಹಾಗೇನೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ನೀವು ಫಾಲೋ ಮಾಡಬೇಕಾಗತ್ತೆ ಎಕ್ಸಾಮ್ ಟೈಮ್ ಅಲ್ಲಿ, ಇವೆಲ್ಲವನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. ನಮ್ಮ ಚಾನಲ್ ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. Because ನಾವು ಮಾಡುವಂತಹ ಪ್ರತಿಯೊಂದು EMRS related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಮೊಟ್ಟ ಮೊದಲನೇದಾಗಿ ಈ ವೆಬ್ಸೈಟ್ಗೆ ಹೋಗುವಂತಹ ಲಿಂಕ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಆಲ್ರೆಡಿ ನಾವು ಶೇರ್ ಮಾಡಿರ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಇದೇ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಸೊ ಅಲ್ಲಿ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಡೈರೆಕ್ಟ್ ಆಗಿರುವಂತಹ ಲಿಂಕ್ ನ ಪ್ರೊವೈಡ್ ಮಾಡಿದ್ದೇವೆ, ಸರಿನಾ? ಈ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹಾಸ್ಟೆಲ್ ವಾರ್ಡನ್ಗೆ ಯಾರ್ಯಾರು ಅರ್ಜಿಯನ್ನು ಹಾಕಿದ್ದೀರಾ, ಸೊ ಅವರ ಒಂದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ, ಪ್ರತಿಯೊಂದು ಹುದ್ದೆಯ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಡೈರೆಕ್ಟ್ ಆಗಿರುವಂತಹ ಲಿಂಕ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಶೇರ್ ಮಾಡಿದ್ದೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ನೀವು ಅಲ್ಲಿಂದ ಈ ಒಂದು ಅಡ್ಮಿಟ್ ಕಾರ್ಡ್ಗಳನ್ನ ಪಡಿಬಹುದು. ಓಕೆ ಆಸ್ಪಿರೆಂಟ್ಸ್, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣನೇ ಸ್ವಲ್ಪ ಸೆಕೆಂಡ್ಗಳ ಕಾಲ ವೇಟ್ ಮಾಡಬೇಕಾಗತ್ತೆ. Because ಎಲ್ಲಾ ಅಭ್ಯರ್ಥಿಗಳು ಒಂದೇ ಸಲ ತಮ್ಮ ಒಂದು ಅಡ್ಮಿಟ್ ಕಾರ್ಡ್ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದಾರೆ ಇಡೀ ಭಾರತದಾದ್ಯಂತ. ಸ್ವಲ್ಪ ಒಂದು 10 to 15 seconds ನೀವು ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಿದ ತಕ್ಷಣನೇ ನಿಮಗೆ ಈ ರೀತಿಯ ಪೇಜ್ ನೋಡಕ್ಕೆ ಸಿಗುತ್ತೆ, ಸರಿನಾ? ಓಕೆ, ಇಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ application number, date of birth ಮತ್ತೆ ಅಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತೆ. ಆ ಕೋಡ್ ಅನ್ನು ಹಾಕೋದ್ರ ಮೂಲಕ ಡೈರೆಕ್ಟ್ ಆಗಿ ನೀವು ನಿಮ್ಮ ಅಡ್ಮಿಟ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೋಬಹುದು, ಸರಿನಾ ಫ್ರೆಂಡ್ಸ್? ಬಟ್ ಎನಿ how ನೋಡಿ, ಈ ರೀತಿ ಆಪ್ಷನ್ ಗಳನ್ನ ತೋರಿಸಿದಾಗ ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಹಾಕಿದ್ದೀರಾ, ಸಪೋಸ್ ನೋಡಿ ಹಾಸ್ಟೆಲ್ ವಾರ್ಡನ್ ತುಂಬಾ ಜನ ಹಾಕಿದ್ದೀರಾ, ನೀವು ಇದನ್ನ ಕ್ಲಿಕ್ ಮಾಡಿದ ತಕ್ಷಣನೇ, ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ನೋಡಿ ಅಪ್ಲಿಕೇಶನ್ ನಂಬರ್ನ ನೀವು ಹಾಕೋಬೇಕಾಗತ್ತೆ. I hope ನೀವು ಅಪ್ಲಿಕೇಶನ್ ನಂಬರ್ ಒಂದ್ ಕಡೆ ಬರೆದಿಟ್ಟಿರ್ತೀರಾ ಅಥವಾ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀರಾ ನಿಮ್ಮ ಮೊಬೈಲ್ ಅಲ್ಲಿ. ಸೊ ಅಪ್ಲಿಕೇಶನ್ ನಂಬರ್ನ ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ನ ಹಾಕಿ, ಇಲ್ಲಿ ಸೆಕ್ಯೂರಿಟಿ ಪಿನ್ ಅಂತ ಇದೆ ನೋಡಿ, ಆ ಸೆಕ್ಯೂರಿಟಿ ಪಿನ್ ಅನ್ನ ಇಲ್ಲಿ ಹಾಕಿದ ತಕ್ಷಣ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣನೇ ಅಡ್ಮಿಟ್ ಕಾರ್ಡ್ ಬರೋದಿಲ್ಲ. ಅಡ್ಮಿಟ್ ಕಾರ್ಡ್ಕಿಂತ ಮುಂಚೆ ಏನ್ ಬರುತ್ತೆ, ಒಂದು ಈ ಕೋವಿಡ್ಗೆ ಸಂಬಂಧಿಸಿದ ಒಂದು ಪ್ರೋಟೋಕಾಲ್ ಬರುತ್ತೆ, ಸರಿನಾ? ನಿಮಗೆ ಯಾವುದೇ ರೀತಿ ನೆಗಡಿ, ಕೆಮ್ಮು, ಜ್ವರ ಆ ರೀತಿ ಇದೆನಾ, ಇದ್ದಿದ್ರೆ ಏನಂತ ಹಾಕ್ಬೇಕು, ಅಲ್ಲಿ ಟಿಕ್ ಅಂತ ಟಿಕ್ ಮಾಡ್ಬೇಕಾಗತ್ತೆ. ಬಾಕ್ಸ್ ಕೊಟ್ಟಿರ್ತಾರೆ, ಟಿಕ್ ಮಾಡ್ಕೊಳ್ಳಿ. ಸೊ ಒಂದ್ ವೇಳೆ ಏನು ಇರ್ಲಿಲ್ಲ ಅಂತಂದ್ರೆ ಅಲ್ಲಿ ನೋ ಅಂತ ಕೊಡ್ಬೇಕಾಗತ್ತೆ, ಸರಿನಾ? ನೋ ಅಂತ ಕೊಟ್ಟು ಲಾಸ್ಟಿಗೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ಅಡ್ಮಿಟ್ ಕಾರ್ಡ್ ಏನಾಗುತ್ತೆ, ಡೌನ್ಲೋಡ್ ಆಗುತ್ತೆ ನೋಡಿ ಆಸ್ಪಿರೆಂಟ್ಸ್, ಅಥವಾ ಅಡ್ಮಿಟ್ ಕಾರ್ಡ್ ಶೋ ಆಗುತ್ತೆ ನಿಮ್ಮ ಸ್ಕ್ರೀನ್ ಮೇಲೆ. ಸೊ ಅಡ್ಮಿಟ್ ಕಾರ್ಡ್ ಅಲ್ಲಿ ಏನೇನು ಸೂಚನೆಗಳಿದಾವೆ, ಎಕ್ಸಾಮ್ ಯಾವಾಗ ನಡೆಯುತ್ತೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗೆ ಏನ್ ಸಿಲೆಬಸ್ ಇದೆ, ಹಾಗೇನೆ ಈ ಒಂದು ಬೇರೆ ಹುದ್ದೆಗಳ ಅಡ್ಮಿಟ್ ಕಾರ್ಡ್ಗಳನ್ನು ಯಾವಾಗ ಬಿಡ್ತಾರೆ, ಇವೆಲ್ಲವನ್ನ ಈಗ ತಿಳಿಸ್ತೇವೆ.
ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಮೊಟ್ಟ ಮೊದಲನೇದಾಗಿ ಎಕ್ಸಾಮ್ಸ್ಗಳು ಏನಾಗ್ತವೆ, ಎರಡೆರಡು ಶಿಫ್ಟ್ಗಳಲ್ಲಿ ನಡೀತಾ ಇದಾವೆ. ನಿಮಗೆ ಆಲ್ರೆಡಿ ಮಾಹಿತಿಯನ್ನು ಕೊಟ್ಟಿದ್ರು, ಬೆಳಗ್ಗೆ ಒಂದು ಶಿಫ್ಟ್ ಹಾಗೆ ಮಧ್ಯಾಹ್ನ ಒಂದು ಶಿಫ್ಟ್ ಅಂತ ಹೇಳಿ. ಸೊ ಸದ್ಯಕ್ಕೆ ನಮ್ಮ ಸ್ಟೂಡೆಂಟ್ ಒಬ್ಬರ ಒಂದು ಅಡ್ಮಿಟ್ ಕಾರ್ಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಸೊ ಇದರಲ್ಲಿ ಏನೇನು ಸೂಚನೆಗಳನ್ನು ಕೊಟ್ಟಿದ್ದಾರೆ ಅದನ್ನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇವೆ. ಸೊ ಮೊಟ್ಟ ಮೊದಲನೇದಾಗಿ ನೋಡ್ತಾ ಇರ್ಬೋದು, Eklavya model residential school recruitment examination December 2023 ಈ ರೀತಿ ನಿಮಗೆ ನೋಡಕ್ ಸಿಗುತ್ತೆ. ಸೊ ಯಾವ ಹುದ್ದೆಗೆ ಅರ್ಜಿಯನ್ನು ಹಾಕಿದ್ದೀರಾ ಆ ಹುದ್ದೆಯ ಹೆಸರು ಇಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಹಾಗೆ ನಿಮ್ಮ date of birth, roll number ಪ್ರತಿಯೊಂದು ಇರುತ್ತೆ, ಆಯ್ತಾ? ಫೋಟೋ ಗೀಟೋ ಪ್ರತಿಯೊಂದು ಬಂದಿರುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಎಕ್ಸಾಮಿನೇಷನ್ ಬಂದು ಸಂಡೇ, ಇದೇ ಭಾನುವಾರ ನಡೀತಾ ಇದೆ ಹಾಸ್ಟೆಲ್ ವಾರ್ಡನ್ದು, ಸರಿನಾ? ಎರಡು ಶಿಫ್ಟ್ ಗಳಲ್ಲಿ ನಡೀತಾ ಇದಾವೆ, ಬೆಳಿಗ್ಗೆ ಮತ್ತೆ ಮಧ್ಯಾಹ್ನದ ಶಿಫ್ಟ್ ಅಲ್ಲಿ. ಸೊ ನೋಡಿ, ಬೆಳಿಗ್ಗೆ ಶಿಫ್ಟ್ ಬೆಳಿಗ್ಗೆ 9ರಿಂದ 11:30ವರೆಗೆ ನಿಮಗೆ ಎಕ್ಸಾಮ್ ನಡೆಯುತ್ತೆ, ಸರಿನಾ ಫ್ರೆಂಡ್ಸ್? 9ರಿಂದ 11:30 ನಿಮಗೆ ಈ ಪರೀಕ್ಷೆ ನಡೆಯುವಂತಹ ಸಮಯ. 9 ಗಂಟೆ ಅಂತಂದ್ರೆ 9 ಗಂಟೆಗೆ ಹೋಗೋದಲ್ಲ, ರಿಪೋರ್ಟಿಂಗ್ ಟೈಮ್ ನೋಡಿ ಬಹಳ ಇಂಪಾರ್ಟೆಂಟ್. ನೋಡಿ, ಈ ರಿಪೋರ್ಟಿಂಗ್ ಟೈಮ್ಗೆ ನೀವು ಅಟೆಂಡ್ ಆಗ್ಲೇಬೇಕಾಗತ್ತೆ. 7 ಗಂಟೆಯಿಂದ ರಿಪೋರ್ಟಿಂಗ್ ಸ್ಟಾರ್ಟ್ ಆಗುತ್ತೆ, ಸರಿನಾ? 7 ಗಂಟೆಯಿಂದನೇ ನೀವು ಅಲ್ಲಿ ಅಟೆಂಡ್ ಇರಲೇಬೇಕಾಗತ್ತೆ. ಅಂದ್ರೆ ನೀವು ನಿಮ್ಮ ಏನು ಮನೆ ಇರುತ್ತೆ, ಪ್ರತಿಯೊಂದು ರೂಮ್ ಇರುತ್ತೆ, ಅದನ್ನ 1 ಅವರ್ 2 ಅವರ್ ಬಿಫೋರೇ ಬಿಡ್ಬೇಕಾಗತ್ತೆ, ಸರಿನಾ? ಸೊ ಈ ಒಂದು ನಿಮ್ಮ ಅಡ್ರೆಸ್ಗೆ, ನಿಮ್ಮ ಸೆಂಟರ್ಗೆ ರೀಚ್ ಆಗ್ಬೇಕು ಅಂತಂದ್ರೆ, ಸರಿನಾ ಫ್ರೆಂಡ್ಸ್? ಸೊ 7 ಗಂಟೆಯಿಂದ I think ಅವರು ಒಂದು ತಾಸು ತನ ಏನ್ ಮಾಡ್ತಾರೆ, ಒಳಗಡೆ ಕರ್ಕೊಳ್ಳೋದಕ್ಕೆ ಒಂದು ಗೇಟ್ ಅನ್ನು ಓಪನ್ ಮಾಡಿರ್ತಾರೆ. ಸೊ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಇದೆ ಅಂತ ಹೇಳಿದ್ದಾರೆ. ಬಯೋಮೆಟ್ರಿಕ್ ಅಟೆಂಡೆನ್ಸ್, ಬಯೋಮೆಟ್ರಿಕ್ ಅಂತಂದ್ರೆ ನಿಮ್ಮ ಹೋದ ತಕ್ಷಣನೇ ನಿಮ್ಮ ಒಂದು ಥಮ್ ಇಂಪ್ರೆಷನ್ ತಗೊಳ್ತಾರೆ, ನಿಮ್ಮ ಬಲಗೈ ಅಥವಾ ಎಡಗೈನ ಒಂದು ಥಮ್ ಇಂಪ್ರೆಷನ್ ತಗೊಳ್ತಾರೆ. ಸೊ that ಇದೇ ಕ್ಯಾಂಡಿಡೇಟ್ ಹೌದಾ ಇಲ್ಲ, ಜೆನ್ಯೂನ್ ಕ್ಯಾಂಡಿಡೇಟ್ ಅನ್ನೋದು ಅವರಿಗೆ ಅರ್ಥ ಆಗುತ್ತೆ, ಸರಿನಾ ಫ್ರೆಂಡ್ಸ್? ಓಕೆ, ಸೊ ನೀವು 7 ಗಂಟೆ ಅಂತಂದ್ರೆ ಬರೋಬ್ಬರಿ 7 ಗಂಟೆಗೆ ಅಲ್ಲಿ ಇರ್ಲೇಬೇಕಾಗತ್ತೆ, ಸರಿನಾ? ಸೊ ಎಕ್ಸಾಮ್ ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ? 9 ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ. ನೋಡಿ, 9 ಗಂಟೆಗೆ ಬಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಒಳಗಡೆ ಸೇರಿಸೋದಿಲ್ಲ. 7ರಿಂದ 7:30 ಆ ಟೈಮ್ ಒಳಗಡೆನೆ ನೀವು 7 ಗಂಟೆ ಅಂತ ಹೇಳಿದರೆ 7 ಗಂಟೆಗೆ ಇದ್ದು ಬಿಡಿ, ಸುಮ್ಮನೆ ತೊಂದರೆ ಯಾಕೆ, ಸರಿನಾ? ಓಕೆ, ನೋಡಿ, ಗೇಟ್ ಕ್ಲೋಸ್ ಆಗೋದು ಯಾವಾಗ? 9 ಗಂಟೆ ಅಂತ ಹೇಳಿದ್ದಾರೆ. ಸೊ 7ರಿಂದ 7:30 ಒಳಗಡೆ ನೀವು ಅಲ್ಲಿದ್ರೆ ಉತ್ತಮ ಅಂತ ಹೇಳಿ ನಮ್ಮ ಅಭಿಪ್ರಾಯ. Because biometric attendance ನಲ್ಲಿ ಲೈನ್ ಅಲ್ಲಿ ನಿಂತ್ಕೋಬೇಕು ನೀವು. ಆ ಅಟೆಂಡೆನ್ಸ್ ನ ತಗೊಂಡ ತಕ್ಷಣನೇ ನಿಮಗೆ ಕೂಡಿಸ್ತಾರೆ ಒಳಗಡೆ, ಸರಿನಾ? ನಿಮ್ಮ ನಂಬರ್ ಎಲ್ಲಿರುತ್ತೆ ಅಲ್ಲಿ ಹೋಗಿ ಕುತ್ಕೋಬೇಕಾಗತ್ತೆ. ಸೊ ಹಾಗಾಗಿ 7 ಗಂಟೆ ಅಂತ ಹೇಳಿದ್ದಾರೆ ರಿಪೋರ್ಟಿಂಗ್ ಟೈಮ್, 7 ಗಂಟೆಗೆ ಅಲ್ಲಿ ಬಿಡಿ. ಹಾಗೇನೆ ಫ್ರೆಂಡ್ಸ್, ಪ್ರತಿಯೊಂದು ಕರೆಕ್ಟ್ ಆಗಿದೆನಲ್ಲ ನೋಡ್ಕೊಳ್ಳಿ, ನಿಮ್ಮ ಫೋಟೋ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು ಕರೆಕ್ಟ್ ಆಗಿ ಬಂದಿದೆನೆಲ್ಲ ನೋಡ್ಕೊಳ್ಳಿ. ಹಾಗೇನೆ ಮೊಟ್ಟ ಮೊದಲ ಸೂಚನೆ ಏನಂತ ಹೇಳೋದಾದ್ರೆ, ಅಡ್ಮಿಟ್ ಕಾರ್ಡ್ ಇಲ್ದೇನೆ ಯಾರು ಅಟೆಂಡ್ ಆಗಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ. ನೋಡಿ, candidate having admit card without proper visible photograph signature will not be allowed to appear the EMRS ಅಂತ ಹೇಳಿದ್ದಾರೆ ಎಕ್ಸಾಮಿನೇಷನ್. ಸೊ ಪ್ರತಿಯೊಂದು ನಿಮ್ಮ ಫೋಟೋ ಇಲ್ಲಿ ಬಂದಿರುತ್ತೆ, ಹಾಗೆ ಸಿಗ್ನೇಚರ್ ಇಲ್ಲಿ ಬಂದಿರುತ್ತೆ. ಸೊ ಅದು ಬಂದಿದ್ರೆ ಮಾತ್ರ ನಿಮಗೆ ಎಕ್ಸಾಮ್ಗೆ ಅಲೋ ಮಾಡ್ತಾರೆ. ಹಾಗೇನೆ ಒಂದ್ ವೇಳೆ ಏನಾದ್ರೂ ಮಿಸ್ಟೇಕ್ಸ್ಗಳು ಇತ್ತು ಅಂತಂದ್ರೆ, ನಿಮ್ಮ ಅಡ್ಮಿಟ್ ಕಾರ್ಡ್ ಅಲ್ಲಿ ಏನಾದ್ರೂ ಮಿಸ್ಟೇಕ್ಸ್ಗಳು ಇತ್ತು, ನಿಮ್ಮ ಹೆಸರು, ಜೆಂಡರ್, ಸಬ್ಜೆಕ್ಟ್ ಈ ರೀತಿ ಏನಾದ್ರೂ ಕಣ್ತಪ್ಪಿನಿಂದ ಅವ್ರ ಕಡೆಯಿಂದ ಮಿಸ್ಟೇಕ್ಗಳು ಆಗಿತ್ತು ಅಂತಂದ್ರೆ, ನೀವು ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿ, help line email address. So ಇದಕ್ಕೆ ಇಮಿಡಿಯೇಟ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ನ ನಿಮ್ಮ ಅಪ್ಲಿಕೇಶನ್ ನಂಬರ್, ಅಪ್ಲಿಕೇಶನ್ ಏನಿರುತ್ತೆ ಅಥವಾ ಫೈನಲ್ ಕನ್ಫರ್ಮೇಶನ್ ಪೇಜ್ ಅಂತ ಹೇಳ್ತಾರೆ. ಸೊ ಅದನ್ನ ನೀವು ಇಲ್ಲಿ ಕಳಿಸ್ಲೇಬೇಕಾಗತ್ತೆ. ಹಾಗಾದ್ರೆ ಮಾತ್ರ ನಿಮಗೆ ಇಮಿಡಿಯೇಟ್ಲಿ ಅವರು ರೆಸ್ಪಾನ್ಸ್ ಅನ್ನ ಮಾಡ್ತಾರೆ. ಸೊ ಗೊತ್ತಾಯ್ತಾ ಎಕ್ಸಾಮ್ ಯಾವಾಗಿದೆ? ಇದೇ ಸಂಡೇ 17ನೇ ತಾರೀಕು ಸಂಡೇ. ಎರಡು ಶಿಫ್ಟ್ ಅಲ್ಲಿ ನಡೀತವೆ, ಬೆಳಗ್ಗೆ ಶಿಫ್ಟ್ ಮತ್ತೆ ಮಧ್ಯಾಹ್ನದ ಶಿಫ್ಟ್ ಅಲ್ಲಿ. ಸರಿನಾ ಫ್ರೆಂಡ್ಸ್? ಸೊ ಸದ್ಯಕ್ಕೆ ಇಲ್ಲಿ ಒಬ್ಬ ಅಭ್ಯರ್ಥಿದು ನೋಡ್ತಾ ಇರ್ಬೋದು, ಬೆಳಗ್ಗೆ ಶಿಫ್ಟ್ ಅಲ್ಲಿ ಇದೆ. ಬೆಳಗ್ಗೆ 9ರಿಂದ 11:30. ರಿಪೋರ್ಟಿಂಗ್ ಯಾವಾಗ ಆಗಬೇಕು? 7 ಗಂಟೆಯಿಂದ ರಿಪೋರ್ಟಿಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ. ನಿಮ್ಮ ಎಕ್ಸಾಮ್ದು ಸೆಂಟರ್ದು ಗೇಟ್ಗಳು ಯಾವಾಗ ಕ್ಲೋಸ್ ಆಗ್ತವೆ? 9 ಗಂಟೆ ಆದ್ಮೇಲೆ ಅಥವಾ 9 ಗಂಟೆಗೆ. ಸೊ ಇದರ ನಂತರ ಯಾವುದೇ ಕಾರಣಕ್ಕೂ ನೀವು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಎಕ್ಸಾಮಿಗೆ ಅಲೋ ಮಾಡೋದಿಲ್ಲ. ಓಕೆ, ಹಾಗೇನೆ ನೀವೇನೇನ್ ತಗೊಂಡು ಹೋಗ್ಬೇಕು ಅಂತ ಹೇಳೋದಾದ್ರೆ ಸೆಲ್ಫ್ ಡಿಕ್ಲರೇಷನ್ ನ ಡೌನ್ಲೋಡ್ ಮಾಡ್ಕೋಬೇಕು. ನಿಮ್ಗೆ ಆರಂಭದಲ್ಲೇ ಹೇಳಿದ್ವಿ ವಿಡಿಯೋದ ಆರಂಭದಲ್ಲಿ. ಸೊ ನೀವು ಲಾಗಿನ್ ಮಾಡಿದ ತಕ್ಷಣನೇ ಸೆಲ್ಫ್ ಡಿಕ್ಲರೇಷನ್ ಬರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡ್ಕೊಂಡು ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಜೊತೆಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಅಡ್ಮಿಟ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೇಬೇಕಾಗತ್ತೆ, ಸರಿನಾ? ಅಡ್ಮಿಟ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಪ್ರಿಂಟ್ ಹಾಕ್ಸ್ಕೊಂಡು ನೀವೇನ್ ಮಾಡ್ಬೇಕು ನೋಡಿ, proper admit card and original photo ID. Original photo ID ಅಂತಂದ್ರೆ ನಿಮ್ಮ ವೋಟರ್ ID ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, DL ಇರ್ಬೋದು. ಗೊತ್ತಾಗತ್ತಲ್ವಾ ನಿಮ್ಗೆ ಎಕ್ಸಾಮಿಗೆ ಯಾವ ರೀತಿ ಹೋಗ್ತೇವೆ ಸೀರಿಯಸ್ ಆಗಿ, ನೀವು ಅದೇ ರೀತಿ ನೀವು ಹೋಗ್ಬೇಕಾಗತ್ತೆ. ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಹೇಳ್ತಾ ಇದಾರೆ, candidates should report at the examination centre at least 30 minutes before the reporting time mentioned on the admit card. ನೋಡಿ, 7 ಗಂಟೆಗೆ ಅಂತ ಹೇಳಿದರೆ ರಿಪೋರ್ಟಿಂಗ್ ಟೈಮ್, ಅದಕ್ಕಿಂತ ಮುಂಚೆ ಬಂದ್ರೂ ಓಕೆ ಅಂತ ಇಲ್ಲಿ ಹೇಳ್ತಾ ಇದಾರೆ ನಿಮ್ಗೆ. ಹಾಗೇನೆ ಫ್ರೆಂಡ್ಸ್ ಗೇಟ್ ಕ್ಲೋಸ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಅಂತ ಹೇಳಿದ್ದಾರೆ ಒನ್ಸ್ ಅಗೇನ್. ಹಾಗೇನೆ ನೋಡಿ, ಪೆನ್ ಯಾವ್ದು ತಗೊಂಡು ಹೋಗ್ಬೇಕು ಬಹಳ ಇಂಪಾರ್ಟೆಂಟ್ ಇಲ್ಲಿ, ಬ್ಲೂ ಅಥವಾ black ball point pen non metallic ಅಂತ ಹೇಳಿದ್ದಾರೆ. ಅಂದ್ರೆ ಪ್ಲಾಸ್ಟಿಕ್ ಪೆನ್ ತಗೊಂಡು ಹೋಗ್ಬೇಕಾಗತ್ತೆ. ಯಾವ್ದಾದ್ರು ಬ್ಲೂ ಆದ್ರೂ ತಗೊಂಡು ಹೋಗಿ ಅಥವಾ ಬ್ಲ್ಯಾಕ್ ಆದ್ರೂ ತಗೊಂಡು ಹೋಗಿ, ಅದು ಜೆಲ್ ಇರಬಾರ್ದು, ಬ್ಲ್ಯಾಕ್ ಈ ಒಂದು ಬಾಲ್ ಪಾಯಿಂಟ್ ಪೆನ್ ಆಗಿರ್ಬೇಕು, ನಾರ್ಮಲ್ ಯೂಸ್ ಮಾಡ್ತಿರಲ್ವಾ ಆ ಪೆನ್ ತಗೊಂಡು ಹೋಗ್ಬೇಕಾಗತ್ತೆ. ಹಾಗೇನೆ ಫ್ರೆಂಡ್ಸ್ ನೀವೇ ತಗೊಂಡು ಹೋಗ್ಬೇಕು, ಅದನ್ನ ಯಾವುದೇ ರೀತಿ ಕೊಡೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗೇನೆ ಫ್ರೆಂಡ್ಸ್ ಸಾಧ್ಯ ಆಯ್ತು ಅಂತಂದ್ರೆ ಒಂದು ದಿನ ಸೆಂಟರ್ಗೆ ಮುಂಚಿತವಾಗಿ ನೀವು ಭೇಟಿ ಕೊಟ್ಟು ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡಿ ಯಾವ ಸೆಂಟರ್ ಬಿದ್ದಿದೆ ಏನ್ ಕತೆ ಅನ್ನೋದು. ಯಾಕಂದ್ರೆ ಒಂದ್ ವೇಳೆ ಸರಿನಾ, ಸಿನ್ಸ್ ಇದು I think ಬೆಂಗಳೂರಲ್ಲಿ ನಡೀತಾ ಇರೋದ್ರಿಂದ ನಮ್ಮ ರಾಜ್ಯದ ಅಭ್ಯರ್ಥಿಗಳಿಗೆ, ಸೊ ಸರಿನಾ, ಸಡನ್ ಆಗಿ ಬಂದು ಹುಡುಕಿ ಟೆನ್ಷನ್ ಆಗೋದಕ್ಕಿಂತ ಎಕ್ಸಾಮಿಗೆ ಒಂದಿನ ಬಿಫೋರೇ ನೀವು ಟ್ರಾವೆಲ್ ಮಾಡ್ಕೊಂಡು ನಿಮ್ಮ ಸೆಂಟರ್ ಎಲ್ಲಿದೆ ಸೊ ಬಿಫೋರೇ ಹೋಗಿ, ಬಿಫೋರ್ ಅಂತಂದ್ರೆ ಸ್ಯಾಟರ್ಡೆ ಆ ತರ ರೀಚ್ ಆಗಿ, ಸಾಧ್ಯ ಆಯ್ತು ಅಂತಂದ್ರೆ ಸ್ಯಾಟರ್ಡೆ ಒಂದ್ಸಲ ಹೋಗಿ ನೋಡ್ಕೊಂಡ್ ಬಂದ್ಬಿಡಿ ನಿಮ್ಮ ಸೆಂಟರ್ ಯಾವುದು ಏನು ಅನ್ನೋದು. ಸೊ ನಿಮಗೆ ನೆಕ್ಸ್ಟ್ ಡೇ ಹೋಗೋದಕ್ಕೆ ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಹೋಗ್ಬೋದು ಬೆಳಿಗ್ಗೆ. ನೆಕ್ಸ್ಟ್ ಪ್ರತಿಯೊಂದು ಅಪ್ಡೇಟ್ಗಳನ್ನ EMRS website ಅಲ್ಲಿ ನಾವು ಅಪ್ಲೋಡ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಸೊ ನೀವು ಏನ್ ಮಾಡಿ EMRS website ನ ನೋಡ್ತಾ ಇರಿ ಪ್ರತಿಯೊಂದು ಅಪ್ಡೇಟ್ಗಳಿಗೋಸ್ಕರ.
ಓಕೆ, ಏನೇನ್ ತಗೊಂಡು ಹೋಗ್ಬೇಕು ಇದನ್ನ ಒಂದ್ಸಲ ಹೇಳಿ, ಜೊತೆಗೆ ಸಿಲೆಬಸ್ ಏನಿದೆ ಹಾಸ್ಟೆಲ್ ವಾರ್ಡನ್ಗೆ ಅದನ್ನ ಹೇಳಿ ಮುಗಿಸೋಣ. ನೋಡಿ, ಕ್ಯಾಂಡಿಡೇಟ್ ಮಸ್ಟ್ ಕ್ಯಾರಿ ಏನೇನ್ ತಗೊಂಡು ಹೋಗ್ಬೇಕಾಗತ್ತೆ? ಅಡ್ಮಿಟ್ ಕಾರ್ಡ್ ಕಂಪಲ್ಸರಿ ತಗೊಂಡು ಹೋಗ್ಬೇಕಾಗತ್ತೆ. ಫೋಟೋ ID proof ಇರುವಂತಹ PAN card, Aadhaar card, passport, DL, voter ID. So ಈ ಇಷ್ಟುಗಳಲ್ಲಿ ಯಾವ್ದಾದ್ರು ಒಂದು ತಗೊಂಡು ಹೋಗ್ಬೇಕಾಗತ್ತೆ. ಹಾಗೇನೆ ನಿಮ್ಮ ಬಾಲ್ ಪಾಯಿಂಟ್ ಪೆನ್ ಬ್ಲೂ ಅಥವಾ ಬ್ಲ್ಯಾಕ್ ಅಂತ ಹೇಳಿದ್ದಾರೆ. ಗುಡ್ ಕ್ವಾಲಿಟಿ ಜೆಲ್ ಆ ತರ ಎಲ್ಲ ತಗೊಂಡು ಹೋಗ್ಬೇಡಿ, because OMR ಇರುತ್ತೆ ಅಲ್ಲಿ. OMR ಅಲ್ಲಿ ನೀವು ರೌಂಡ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್, ಎಸ್, ಒಂದು ಬೇಕಿದ್ರೆ ವಾಟರ್ ಬಾಟ್ಲ್ 500 ಅರ್ಧ ಲೀಟರ್ದು ನೀವು ತಗೊಂಡು ಹೋಗ್ಬೇಕು. ಅದು ಟ್ರಾನ್ಸ್ಪರೆಂಟ್ ಬಾಟಲ್ ಅಂತ ಹೇಳಿದ್ದಾರೆ, ನಿಮ್ಗೆ ನೀರಡಿಕೆ ಆಯ್ತು ಅಂದ್ರೆ. ನೆಕ್ಸ್ಟ್, ಏನೇನ್ ತಗೊಂಡು ಹೋಗ್ಬಾರ್ದು? ಸೊ ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತಿರುತ್ತೆ, ಮೊಬೈಲ್ ಆಯ್ತಾ, ಪರ್ಸ್, ಪೆನ್ಸಿಲ್ ಏನು ತಗೊಂಡು ಹೋಗ್ಬಾರ್ದು. ಜಸ್ಟ್ ನಿಮ್ಮ admit card, valid ID card, ಜೊತೆಗೆ ಒಂದು ಪೆನ್, ಜೊತೆಗೆ ಒಂದು ಮಾಸ್ಕ್, ವೆರಿ ಇಂಪಾರ್ಟೆಂಟ್ ನೋಡಿ, ಮಾಸ್ಕ್ ಅಂತ ಹೇಳಿದ್ದಾರೆ, ಸರಿನಾ? ಮಾಸ್ಕ್ ತಗೊಂಡು ಹೋಗಿ, ಹಾಗೇನೆ ವಾಟರ್ ಬಾಟ್ಲು ತಗೊಂಡು ಹೋದ್ರು ಹೋಗ್ಬೋದು, ಅದು ನಿಮ್ಮಿಷ್ಟ. But admit card, pen, ID proof ಜೊತೆಗೆ ಮಾಸ್ಕ್ ಇವೆಲ್ಲ ಕಂಪಲ್ಸರಿ ಆಗಿರ್ತವೆ. ಹಾಗೇನೆ ಸೈಲೆನ್ಸ್ ಆಗಿ ಎಕ್ಸಾಮ್ ಬರೀಬೇಕಾಗತ್ತೆ, ಜೊತೆಗೆ ಯಾವುದೇ ರೀತಿ ಮಿಸ್ಬಿಹೇವ್ ಮಾಡಂಗಿಲ್ಲ, ಸೊ that ನಿಮ್ಮನ್ನ ಡಿಬಾರ್ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, since the biometric authentication has been introduced at the examination center, so you are advised to reach the center well in time so as to save the time loss in the attempting your examination. ಬಹಳ ಇಂಪಾರ್ಟೆಂಟ್ ನೋಡಿ ಇದು. ಫಾರ್ ಎಕ್ಸಾಂಪಲ್ ನೋಡಿ, ಈಗ 9 ಗಂಟೆಗೆ ಎಕ್ಸಾಮ್ ಅಂತ ಹೇಳಿದ್ದಾರೆ ಮಾರ್ನಿಂಗ್, ಬೆಳಗ್ಗೆ ಶಿಫ್ಟ್ ಅವರಿಗೆ. ಸೊ ನೀವು 8:55ಕ್ಕೆ ಅಲ್ಲಿ ಬಂದು ಒಳಗಡೆ ಗೇಟ್ ಒಳಗಡೆ ಬಂದು ತುಂಬಾ ಲೈನ್ ಇರ್ತದೆ ಆಯ್ತಾ, ಯಾವುದಕ್ಕೆ? ಬಯೋಮೆಟ್ರಿಕ್ ಹಾಕ್ಸೋದಿಕ್ಕೆ. ಸೊ ನಿಮ್ದು ಆಯ್ತಾ, ನಿಮ್ಮ ಒಂದು ಅವಧಿ ಬರುವಷ್ಟರಲ್ಲೇ 9:15 ಆ ರೀತಿ ಆಯ್ತು ಅಂತಂದ್ರೆ, ಸೊ ನೀವು ಅವ್ರನ್ನ ಬ್ಲೇಮ್ ಮಾಡಂಗಿಲ್ಲ, ಸರಿನಾ? Because biometric ಏನಾಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಪ್ರತಿಯೊಬ್ಬ ಅಭ್ಯರ್ಥಿನೂ ಬಯೋಮೆಟ್ರಿಕ್ ಕೊಡ್ಬೇಕಾಗತ್ತೆ, ಅಟ್ಲೀಸ್ಟ್ ಒಂದು 10 ಸೆಕೆಂಡ್ಸ್ ಆದ್ರೂ ಬೇಕಾಗುತ್ತೆ. ತುಂಬಾ ಜನ ಅಭ್ಯರ್ಥಿಗಳು ಇರ್ತಾರೆ ಅಲ್ಲಿ, ಅಂಡ್ ತುಂಬಾ ಜನ ಅಭ್ಯರ್ಥಿಗಳು ಇದನ್ನ ಅಪ್ಲೈ ಮಾಡಿದ್ದಾರೆ ಸಹ. ಸೊ ಹಾಗಾಗಿ ವೆಲ್ ಇನ್ ಅಡ್ವಾನ್ಸ್ ಬೇಗನೆ ನೀವು ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಟೈಮ್ ಡಿಲೇ ಆಯ್ತು ಅಂದ್ರೆ ಎಕ್ಸ್ಟ್ರಾ ಟೈಮ್ ಎಲ್ಲ ಕೊಡೋದಿಲ್ಲ ಅವರು. ಸೊ ಇದಾಗಿತ್ತು ಅಡ್ಮಿಟ್ ಕಾರ್ಡ್ ಅಲ್ಲಿ ಏನೇನು ಇಂಪಾರ್ಟೆಂಟ್ ಇದೆ ಅದೆಲ್ಲ. ಸೊ ಹಾಗಾಗಿ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡು ಒಳ್ಳೆ ರೀತಿಯಿಂದ ನೀವು ಅಟೆಂಡ್ ಆಗಿ. ಸೊ ಓಕೆ, ಸಿಲೆಬಸ್ ಏನೇನಿತ್ತು ಈ ಪರೀಕ್ಷೆಗೆ ಅಂತ ಹೇಳಿ ಈ ವಿಡಿಯೋನ ಮುಗಿಸೋಣ. ನೋಡಿ ಫ್ರೆಂಡ್ಸ್, ನಿಮಗೆ 120 ಮಾರ್ಕ್ಸ್ ಇಂದು ಒಂದು ಎಕ್ಸಾಮ್ ಇರುತ್ತೆ. ಇದು ಯಾರ್ದು? ಹಾಸ್ಟೆಲ್ ವಾರ್ಡನ್ದು 120 ಮಾರ್ಕ್ಸ್ ಇಂದು ಒಂದು ಎಕ್ಸಾಮ್ ಇರುತ್ತೆ. ಸೊ 120ರಲ್ಲಿ ಏನೇನ್ ಸಬ್ಜೆಕ್ಟ್ ಕೇಳಲಾಗುತ್ತೆ ಅಂತ ಹೇಳೋದಾದ್ರೆ, ಕಂಟೆಂಟ್, ಜನರಲ್ ಅವೇರ್ನೆಸ್, ಸಾಮಾನ್ಯ ಜ್ಞಾನವನ್ನು ಕೇಳಲಾಗುತ್ತೆ. ಹಾಗೇನೆ ಫ್ರೆಂಡ್ಸ್, ಈ ಒಂದು ರೀಸನಿಂಗ್ ಎಬಿಲಿಟಿ, ತಾರ್ಕಿಕ ಸಾಮರ್ಥ್ಯ ಅದನ್ನ ಕೇಳಲಾಗುತ್ತೆ. ಜೊತೆಗೆ ಫ್ರೆಂಡ್ಸ್, ಈ ಒಂದು ಕಂಪ್ಯೂಟರ್ ನಾಲೆಜ್, ICT knowledge ನ ಕೇಳಲಾಗುತ್ತೆ. ಜೊತೆಗೆ ಈ ಒಂದು ಪೋಕ್ಸೋ ಕಾಯ್ದೆ ಆಯ್ತಾ, POCSO, prevention of children from sexual offences ಅದು. ಹಾಗೇನೆ ಇನ್ನೊಂದೇನಂತಂದ್ರೆ ಈ ಅಡ್ಮಿನಿಸ್ಟ್ರೇಟಿವ್ ಆಪ್ಟಿಟ್ಯೂಡ್ ಅನ್ನ ಕೇಳಲಾಗುತ್ತೆ. ಜೊತೆಗೆ ಕೊನೆಯದಾಗಿ ಈ ಒಂದು ಲ್ಯಾಂಗ್ವೇಜ್, 3 ಲ್ಯಾಂಗ್ವೇಜ್ ಗಳನ್ನ ಕೇಳಲಾಗುತ್ತೆ. ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಲ್ಯಾಂಗ್ವೇಜ್ ಗಳನ್ನ ಕೇಳಲಾಗುತ್ತೆ ನೋಡಿ, ಸರಿನಾ? ಅಥವಾ ನೀವು ಯಾವ ಲ್ಯಾಂಗ್ವೇಜ್ ಅನ್ನ ತಗೊಂಡಿರ್ತೀರ ಆ ಲ್ಯಾಂಗ್ವೇಜ್ 3 ಲ್ಯಾಂಗ್ವೇಜ್ ಗಳನ್ನ ಕೇಳಿರ್ತಾನೆ. ಸೊ ಜನರಲ್ ಅವೇರ್ನೆಸ್ ಎಷ್ಟು ಮಾರ್ಕ್ಸ್ ಇದೆ? 10 ಮಾರ್ಕ್ಸ್ ಇದೆ. ಈ ಒಂದು ರೀಸನಿಂಗ್ ಎಷ್ಟು ಮಾರ್ಕ್ಸ್ ಇದೆ? 20 ಮಾರ್ಕ್ಸ್ ಇದೆ ನೋಡಿ. ಹಾಗೆ ICT ಎಷ್ಟು ಮಾರ್ಕ್ಸ್ ಇದೆ? 20 ಮಾರ್ಕ್ಸ್ ಇದೆ. ಹಾಗೇನೆ ಪೋಕ್ಸೋ ಕಾಯ್ದೆಗೆ ಎಷ್ಟು ಮಾರ್ಕ್ಸ್ ಇದೆ? 10 ಮಾರ್ಕ್ಸ್ ಇದೆ. ಹಾಗೇನೆ ಅಡ್ಮಿನಿಸ್ಟ್ರೇಟಿವ್ ಆಪ್ಟಿಟ್ಯೂಡ್ಗೆ 30 ಮಾರ್ಕ್ಸ್ ಇದೆ ನೋಡಿ. ಹಾಗೇನೆ ಈ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳಿಗೆ ಪ್ರತಿ ಲ್ಯಾಂಗ್ವೇಜ್ಗಳಿಗೆ 30 ಮಾರ್ಕ್ಸ್ ಇದೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು? 120 ಅಂಕಗಳು ಆಗುತ್ತೆ. ಸೊ 120 ಅಂಕಗಳೇನಿದಾವೆ, ಸೊ ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ ಅಂತ ಕೇಳೋದಾದ್ರೆ ಹೌದು, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಬಹಳ ನೀವು ಕೇರ್ಫುಲ್ ಆಗಿ ಆನ್ಸರ್ನ ಮಾಡಿ. ಹಾಗೇನೆ ನಿಮಗೆ 2.5 ತಾಸುಗಳ ಟೈಮ್ ಅನ್ನ ಕೊಟ್ಟಿರ್ತಾನೆ, ಓಕೆನಾ? ಅಂಡ್ ಕನ್ನಡದಲ್ಲಿ ಇರುತ್ತಾ ಇಂಗ್ಲಿಷ್ ಅಲ್ಲಿ ಇರುತ್ತಾ? Because ಅಭ್ಯರ್ಥಿಗಳಿಗೆ ಇನ್ನೂ ಕನ್ಫ್ಯೂಷನ್ ಇದೆ. ಇದು ಇಂಗ್ಲಿಷ್ ಮತ್ತು ಹಿಂದಿ ಮೀಡಿಯಂ ಅಲ್ಲಿ ಇರುತ್ತೆ. ಭಾರತ ಸರ್ಕಾರದ ಹುದ್ದೆ ಆಗಿರೋದ್ರಿಂದ ಅವ್ರೇನ್ ಮಾಡ್ತಾರೆ, ಹಿಂದಿ ಅಥವಾ ಇಂಗ್ಲಿಷ್ ಅಲ್ಲಿ ನಡೆಸ್ತಾರೆ. ಬಟ್ ಒಂದು ಸಬ್ಜೆಕ್ಟ್ ಯಾರ್ಯಾರು ಕನ್ನಡ ತಗೊಂಡಿದ್ದೀರಾ ಅಥವಾ ನಿಮ್ಮ ನಿಮ್ಮ ಭಾಷೆ ತಗೊಂಡಿದ್ದೀರಾ, ನಿಮ್ಮ ಒಂದು ಭಾಷೆ ಇರುತ್ತೆ. ಅಂಡ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗೆ ಪ್ರತಿ ಭಾಷೆಗೆ 10-10 ಮಾರ್ಕ್ಸ್ ಇರ್ತಾವ ನೋಡಿ, ಸರಿನಾ ಫ್ರೆಂಡ್ಸ್? ಸೊ ಸರಿನಾ? ಇವತ್ತು ನಾಳೆ ನಾಡಿದ್ದು 3 ದಿನ ಟೈಮ್ ಇದೆ, ಚೆನ್ನಾಗಿ ಓದ್ಕೊಳ್ಳಿ, ಸರಿನಾ? ಅಂಡ್ ಸಾಧ್ಯ ಆಯಿತು ಅಂತಂದ್ರೆ ಇನ್ನು ಇವತ್ತು ನಾಳೆ ನಾಡಿದ್ದು ಎಷ್ಟಾಗುತ್ತೆ ಅಷ್ಟು ಕ್ಲಾಸಸ್ ಗಳನ್ನ ನಿಮಗೆ ತರ್ತಾ ಇರ್ತೇವೆ ಅಂತ ಹೇಳ್ತಾ, ಸೊ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಪ್ರಿಂಟ್ ಹಾಕ್ಸ್ಕೊಳ್ಳಿ. ಅಂಡ್ ಎಕ್ಸಾಮಿನೇಷನ್ ಸೆಂಟರ್ ಏನಿದೆ ಅದಕ್ಕೆ ಬೇಗನೆ ನೀವು ರೀಚ್ ಆಗಿ ಅಂತ ಹೇಳ್ತಾ ನಿಮಗೆಲ್ಲ wish you all the best. Thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ, ಈ ಒಂದು TGTದು ಇನ್ನೂ ಅಪ್ಲೋಡ್ ಆಗಿಲ್ಲ, ಆಯ್ತಾ? ಟೆನ್ಷನ್ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ, because ನಿಮ್ಗೆಲ್ಲ ಗೊತ್ತಿರುತ್ತೆ TGT ಏನಿದೆ ಸ್ವಲ್ಪ ಅದು ಲೇಟ್ ಇದೆ, ಸರಿನಾ? 1 ಮಿನಿಟ್ ನಿಮ್ಗೆ ತೋರಿಸ್ತೇವೆ ನೋಡಿ ಟೈಮ್ ಟೇಬಲ್ ಈಗ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಸದ್ಯಕ್ಕೆ ಯಾವ್ಯಾವ ಬಂದಿದಾವೆ ಅಡ್ಮಿಟ್ ಕಾರ್ಡ್ ಅಂತ ಹೇಳೋದಾದ್ರೆ, ಪ್ರಿನ್ಸಿಪಲ್ ಪೋಸ್ಟಿಗೆ ಯಾರ್ಯಾರು ಹಾಕಿದ್ರಿ ಅಂತ ಅಭ್ಯರ್ಥಿಗಳದ್ದು, PGTಗೆ, ಹಾಸ್ಟೆಲ್ ವಾರ್ಡನ್ಗೆ ಮತ್ತು JSA junior secretary assistant ಹುದ್ದೆಗಳಿಗೆ ಮಾತ್ರ ಬಂದಿದ್ದಾವೆ. ಇನ್ನು ಉಳಿದಂತಹ ಈ ಒಂದು ನೋಡ್ತಾ ಇರ್ಬೋದು, ಈ ಒಂದು ಲ್ಯಾಬ್ ಅಟೆಂಡೆಂಟ್ ಆಗಿರ್ಬೋದು, ಟ್ರೈನಡ್ ಗ್ರಾಜುಯೇಟ್ ಟೀಚರ್ ಪದವೀಧರ ಶಿಕ್ಷಕರು ಆಗಿರ್ಬೋದು, ಮಿಸ್ಲೇನಿಯಸ್ ಟೀಚರ್ಸ್ ಆಗಿರ್ಬೋದು, ಅಕೌಂಟೆಂಟ್ ಹುದ್ದೆಗಳಿಗೆ ಇದು 23, 24ಕ್ಕೆ ಪರೀಕ್ಷೆ ಇರೋದ್ರಿಂದ ಎಕ್ಸಾಮ್ಗೆ 2 ದಿನ ಇರುವಾಗ ಏನ್ ಮಾಡ್ತಾರೆ, ನಿಮ್ಮ ಅಡ್ಮಿಟ್ ಕಾರ್ಡ್ನ ಬಿಡ್ತಾರೆ. ಎಕ್ಸಾಮ್ಗೆ 2 ದಿನ ಇರುವಾಗ ಅಂದ್ರೆ 23ಕ್ಕಿದೆ ಅಂದ್ರೆ 21 ಅಥವಾ 20 ಆ ರೀತಿ ಸಂಜೆ ಏನ್ ಮಾಡ್ತಾರೆ, ಅಪ್ಲೋಡ್ ಅನ್ನ ಮಾಡ್ತಾರೆ. ಬಟ್ ಸದ್ಯಕ್ಕೆ ನಿಮ್ಮ ಎಕ್ಸಾಮ್ ಯಾವ ಸಿಟಿಯಲ್ಲಿ ಬಂದಿದೆ ಅನ್ನೋದು ನೀವು ಚೆಕ್ ಮಾಡ್ಕೋಬಹುದು, ಸರಿನಾ? ಓಕೆ, ಯಾವ ಲಿಂಕ್ ಅನ್ನು ಬಳಸ್ಕೊಂಡು, ಇದೇ ಲಿಂಕ್ ಅನ್ನು ಬಳಸ್ಕೊಂಡು ನೀವು ಚೆಕ್ ಮಾಡ್ಕೋಬಹುದು. I hope ನಿಮಗೆ ಪ್ರತಿಯೊಂದು ಬಹಳ ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೇವೆ. So thank you for listening. God bless you all. All the best for your examination.